ಈಗ ಮುಂದಿನ ಗೌರವ ಪ್ರತಿಕ್ರಿಯೆ ನೀಡಲಿರುವವರು ಶ್ರೀಯುತ ಸುಭಾಷ್ ಏಣಗಿ ಅವರು.
ಮಧ್ಯಾಹ್ನ ಮತ್ತು ಸಂಜೆಯ ಈ ಸಂಕ್ರಮಣದ ಕಾಲದಲ್ಲಿ ನಿಮ್ಮೆಲ್ಲರಿಗೂ ಮೊಟ್ಟ ಮೊದಲು ನಮಸ್ಕಾರ ಹೇಳಿ ನನ್ನ ಎರಡು ಮಾತುಗಳನ್ನು ಮುಂದುವರಿಸ್ತೇನೆ. ಮಹಾತ್ಮ ಗಾಂಧೀಜಿಯವರು ಅವರ ಅಧ್ಯಕ್ಷತೆಯಲ್ಲಿ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನ ಬೆಳಗಾವಿಯಲ್ಲಿ ಜರುಗಿದಾಗಿನ ನೆನಪಿನ ಶತಮಾನೋತ್ಸವದ ಕಾರ್ಯಕ್ರಮ ಈಗ ಇಪ್ಪತ್ತಾರು ಇಪ್ಪತ್ತೇಳಕ್ಕೆ ನಡೀತಾ ಇದೆ. ಅದರ ಅಂಗವಾಗಿ ಪೂರ್ವಭಾವಿಯಾಗಿ ಎರಡು ಸಂಘಟನೆಯವರು ಕನ್ನಡ ಭವನದ ಆಶ್ರಯದೊಂದಿಗೆ ಈ ಕಾರ್ಯಕ್ರಮ ನಡೆಸಿಕೊಡ್ತಾ ಇದ್ದಾರೆ. ನನಗೆ ಒಂದು ಸಂತೋಷದ ವಿಷಯ ಅಂದರೆ, ರಂಗಭೂಮಿಯನ್ನು ಮೊಟ್ಟ ಮೊದಲಿಗೆ ಈ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಸೇರಿಸಿಕೊಂಡು ನಮ್ಮ ಗೌರವ ಮಾಡ್ತಾ ಇರೋದು ಈ ಎರಡು ಸಂಘಟನೆಯವರು. ಜೊತೆಗೆ ಅವ್ರ ಜೊತೆಗೆ ಬಹಳಷ್ಟು ಜನ ಕೈ ಜೋಡಿಸಿದ್ದಾರೆ, ಆ ಮಾತು ಬೇರೆ. ಅದಕ್ಕಾಗಿ ನಾನು ಮೊಟ್ಟ ಮೊದಲು ಅವರಿಗೆ, ಸಂಘಟನೆಯವರಿಗೆ ನಾನು ನನ್ನ ವಂದನೆಗಳನ್ನು ಸಲ್ಲಿಸ್ತೇನೆ. ಇದು ಈ ಇಂಥ ಗೋಷ್ಠಿಗಳು ಕನ್ನಡ ಸಾಹಿತ್ಯ ಪರಿಷತ್ನಲ್ಲಿ ಆಗಬೇಕಾದದ್ದು. ಆದರೆ ಅದೇ ಅಲ್ಲಿರಲಿ, ಆಗಿಲ್ಲ ಅಂದ್ರೆ ಬೇಡ, ಅಟ್ಲೀಸ್ಟ್ ಇಂಥವ್ರಾದರೂ ಮಾಡ್ತಾ ಇದ್ದಾರಲ್ಲ, ಅದು ನನಗೆ ಬಹಳ ಸಂತೋಷ ತಂದಿದೆ. ಇನ್ನೊಂದು, ನನ್ನ ವೈಯಕ್ತಿಕವಾಗಿ ನನ್ನ ಸನ್ಮಾನ ಮಾಡಿದ್ರಲ್ಲ, ಅದಕ್ಕಾಗಿ ನಾನು ಈ ಸಂಘಟನೆಯವರಿಗೆ ಋಣಿ. ಸ್ವಾತಂತ್ರ್ಯ, ಸ್ವಾತಂತ್ರ್ಯ ಚಳವಳಿ, ರಂಗಭೂಮಿ ಇವು ಒಂದಕ್ಕೆ ಒಂದು ಸಂಬಂಧ ಇಲ್ಲದ ವಿಷಯಗಳಂತ ನನಗನ್ನಿಸ್ತಾ ಇದೆ. ಸ್ವಾತಂತ್ರ್ಯ ಸ್ವಾತಂತ್ರ್ಯ ಚಳವಳಿ ಸಂಬಂಧ ಇದೆ, ಆದರೆ ರಂಗಭೂಮಿಗೆ ಏನು ಸಂಬಂಧ ಅಂದರೆ, ಹಿಂದೆ ಶರಣರು ಹೇಳ್ತಾ ಇದ್ದಾರಲ್ಲ, ಎಲ್ಲಿ ಬೆಟ್ಟದ ನೆಲ್ಲಿಕಾಯಿಯಲ್ಲಿ ಸಮುದ್ರದ ಉಪ್ಪು ಎಲ್ಲಿ ಅಂತ, ಅಂದರೆ ಎತ್ತಣ ಮಾಮರ ಎತ್ತಣ ಕೋಗಿಲೆ. ಅದನ್ನು ಇವತ್ತು ರಂಗಭೂಮಿ ಮುಖಾಂತರ ಸ್ವಾತಂತ್ರ್ಯಕ್ಕೆ ಯಾವ ರೀತಿ ಸಹಾಯ ಸಿಕ್ತು, ಅದು ಅಲ್ಪವೇ ಇರ್ಬೋದು, ಸಿಕ್ತು ಅನ್ನೋದನ್ನು ಇವತ್ತಿನ ಈ ಈ ಗೋಷ್ಠಿ ಮೂಲಕ, ಈ ವಿಚಾರ ಸಂಕಿರಣದ ಮೂಲಕ ನಾವೆಲ್ಲ ತಿಳ್ಕೊಂಡ್ವಿ.
ರಂಗಭೂಮಿ ಸಮಾಜದ ಕನ್ನಡಿ, ಸಮಾಜದ ವಿಶ್ವವಿದ್ಯಾಲಯ ಅಂತ ಹೇಳ್ತಾರೆ. ಹೌದು, ಸಮಾಜದ ಕನ್ನಡಿ. ನನಗಂತೂ ಅದು ಸಮಾಜದ ಕನ್ನಡಿನೇ. ಯಾಕಂದರೆ ಎಷ್ಟೋ ವಿಷಯಗಳನ್ನು ನೀನು ಹೀಗೆ ಇದೀಗ ಈಗ ಕುಂಕುಮ ಬಟ್ಟು ಈಚೆಕಡೆ ಸ್ವಲ್ಪ ಬಲಗಡೆ ಆಗಿದೆ ಅಥವಾ ಎಡಗಡೆ ಆಗಿದೆ ಅನ್ನೋದನ್ನು ಹೆಂಗೆ ತೋರಿಸ್ತದೆ, ಆ ರೀತಿ ನಮ್ಮ ಸಮಾಜದಲ್ಲಿ ನಡೆಯುವ ಆಗು ಹೋಗುಗಳು ಅವತ್ತಿನ ಕಾಲಕ್ಕೆ ತಕ್ಕಂತೆ ಯಾವ್ಯಾವ ರೀತಿ ನಡೀತಾ ಇತ್ತು. ಅದು ಸ್ವಾತಂತ್ರ್ಯ ಚಳವಳಿ ಇರ್ಬೋದು, ಏಕೀಕರಣ ಇರ್ಬೋದು, ಅಥವಾ ಮತ್ತು ಬೇರೆ ಬೇರೆ ವಿಷಯಗಳಿರ್ಬೋದು. ಇಂಥವೆಲ್ಲ ವಿಷಯಗಳು ರಂಗಭೂಮಿ ಮುಖಾಂತರ ನಡೀತಾ ಇತ್ತು. ಅದಕ್ಕೆ ಆ ರಂಗಭೂಮಿ ಈ ಸಮಾಜದ ಕನ್ನಡಿ ಏನೋ ಅಂತ ಅದು ನಿಜ ಅಂತ ನನಗನ್ನಿಸ್ತಾ ಇದೆ. ಇನ್ನು ವಿಶ್ವವಿದ್ಯಾಲಯ ಹೇಗೆಂದರೆ ಅದು ಬಹಳಷ್ಟು ರಂಗಭೂಮಿ ಬಹಳಷ್ಟು ಜನರಿಗೆ ಕಲಿಸಿದೆ. ನಾವು ಕಲಿಸದೆ ಕಲಿಸಿದ ಗುರುಗಳ ಜೊತೆಗೆ ಇದ್ದವರು. ಅಂಥ ರಂಗಭೂಮಿ ಈಗ ವಿಶ್ವವಿದ್ಯಾಲಯ. ಯಾಕಂದರೆ ನಾನು ಒಬ್ಬ ಪದವೀಧರ. ನಮ್ಮ ತಂದೆ ಅವರು ತಾವು ಮೂರನೇ ಎತ್ತೆ ಕಲಿತ್ರೂ ತಮ್ಮ ತೊಂದರೆ ಅದು ಮಕ್ಕಳಿಗೆ ತಟ್ಟಬಾರ್ದು, ಅವ್ರು ಬಹಳಷ್ಟು ಅನುಭವಿಸಿದರು. ಅದನ್ನ ನಮ್ಮ ಮುಂದೆ ಹೇಳ್ತಾ ಇದ್ದರು ಅವರು. ಈ ನಾಟಕದವರು ಅಂದರೆ ಆವಾಗಿನ ಕಾಲದಲ್ಲಿ ಅವ್ರನ್ನ ಅಸ್ಪೃಶ್ಯರಂತೆ ನೋಡ್ತಿದ್ರು. ಅವ್ರಿಗೆ ಯಾವುದೇ ಬಾಡಿಗೆ ಕೊಡೋದಿಲ್ಲ, ಅವ್ರಿಗೆ ಕಿರಾಣಿ ಸಾಮಾನು ಕೊಡೋಂಗೆ ಅಡ್ಡಿ ಮಾಡೋದು, ಇಂಥವೆಲ್ಲ ನಡೀತಾ ಇದ್ವು. ಅದು ಅವ್ರ ಮೇಲೆ ಬಹಳ ಪರಿಣಾಮ ಮಾಡಿತ್ತು. ಅದಕ್ಕೆ ಅದು ನಮಗೆ ತಟ್ಟದೇ ಇರುವಂಗೆ ನಮ್ಮನ್ನು ಸಂಪೂರ್ಣ ರಂಗಭೂಮಿಯಿಂದ ವಿಮುಖಗೊಳಿಸಿ ನಮ್ಮನ್ನು ಬೋರ್ಡಿಂಗ್ ಸ್ಕೂಲ್ನಲ್ಲಿ ಇಟ್ಟು ಎಲ್ಲ ಮಕ್ಕಳನ್ನು ಓದಿಸ್ಬಿಟ್ರು. ಅದು ಅವರಿಗೆ ಅದು ಒಂದು ರೀತಿಯ ಆನಂದ. ಯಾಕಂದರೆ ನಾವು ಪದವೀಧರರಾದ್ವಿ, ಆ ಮತ್ತು ಬೇರೆ. ಈ ರೀತಿ ರಂಗಭೂಮಿಯೇ ನಮಗೆ ಅಂತೂ ಒಂದು ವಿಶ್ವವಿದ್ಯಾಲಯ. ಇನ್ನು ರಂಗಭೂಮಿ ಸ್ವಾತಂತ್ರ್ಯ ಚಳವಳಿಗೆ ಯಾವ ರೀತಿ ಬೆಂಬಲ ಅಥವಾ ಸಹಾಯ ಮಾಡಿತು ಅನ್ನೋದನ್ನು ಈಗಾಗಲೇ ಬಹಳಷ್ಟು ಜನ ಹೇಳಿದ್ದಾರೆ. ಅದನ್ನು ನಾನು ಮತ್ತೆ ಹೇಳಬೇಕಾಗಿಲ್ಲ. ಆದ್ರೂ ನಾನು ನನ್ನ ತಂದೆಯವರಿಗೆ ಸಂಬಂಧಪಟ್ಟ ಕೆಲವು ವಿಷಯಗಳನ್ನು ಹೇಳುವ ಮೂಲಕ ನಾನು ಅದನ್ನು ಹೇಳ್ತೇನೆ. ಏಕೀಕರಣದ ನಾಂದಿಗೂ ಆ ಅವತ್ತಿನ ಶತಮಾನೋತ್ಸವಕ್ಕೆ ಅವತ್ತು ಕಾರಣೀಭೂತ ಆಯಿತು. ನಮ್ಮ ತಂದೆಯವರು ಕಿತ್ತೂರು ರುದ್ರಮ್ಮ, ಕಿತ್ತೂರು ಚೆನ್ನಮ್ಮ ನಾಟಕ ಆಡ್ತಿದ್ರು. ಬ್ರಿಟಿಷರಿಗೆ ಇದನ್ನು ನಡುವೆ ಅದನ್ನು ನಿರ್ಬಂಧ ಹಾಕಿದ್ರು ಈ ನಾಟಕಗಳ ಮೇಲೆ, ಇವು ರಾಷ್ಟ್ರ ವಿರೋಧಿ ಅಂದರೆ ಅವರ ಪ್ರಕಾರ ಇದಾವೆ ಅಂಥೇಳಿ. ಅದಕ್ಕಾಗಿ ಅವರು ಆ ನಾಟಕ ನಡೀತಿದ್ದಾಗನೇ ಅದು ಲೈಸೆನ್ಸ್ ಕ್ಯಾನ್ಸಲ್ ಆಯಿತು. ಅವರು ಇಮಿಡಿಯೇಟ್ಲಿ ಬಂದು ನಮ್ಮ ತಂದೆಯವ್ರ ನಾಟಕ ನಡೀತಿದ್ದ ಅವರು ಸ್ತ್ರೀ ಪಾತ್ರ ಹಾಕ್ತಿದ್ರು, ರುದ್ರಮ್ಮಂದು ಚೆನ್ನಮ್ಮಂದು. ಅವರು ಆ ಸ್ತ್ರೀ ಪಾತ್ರದಲ್ಲೇ ಅವ್ರನ್ನ ಪೊಲೀಸ್ ಸ್ಟೇಷನ್ಗೆ ಎಳ್ಕೊಂಡು ಬಂದು ಅವ್ರನ್ನಲ್ಲಿ ಕೂಡಿಸಿದ್ರು. ಆವಾಗ ಪೊಲೀ ಅವಂಗೆ ಪೊಲೀಸ್ ಆಫೀಸರ್ ಗೊತ್ತಾಗಲಿಲ್ಲ, ಇವರು ಹೆಣ್ಮಗಳಂತ ತಿಳ್ಕೊಂಡಿದ್ರು ಅವರು. ತಾಯಿ ನೀನು ಕೂಡ್ರು, ಏನು ಇದು ಮಾಡ್ಕೋಬೇಡ, ಆದ್ರೆ ನಮ್ಮ ಸರ್ಕಾರದ ಇದರ ಪ್ರಕಾರ ನಾನು ನಿನಗೆ ಈಗ ನಿನ್ನ ಇಲ್ಲಿ ಕೂಡಿಸಿಕೊಂಡು ಆಯ್ತೀನಿ, ನಾಳೆಯಿಂದ ನೀವು ಈ ನಾಟಕ ಆಡ್ತಕ್ಕದ್ದಲ್ಲ, ನಾಳೆ ಅಲ್ಲ ಇನ್ನು ಮುಂದೆ ಈಗ ಈಗ ಸದ್ಯ ನೀವು ಈ ನಾಟಕ ಮುಂದುವರಿಸಬಾರ್ದು ಅನ್ನುವ ನಿರ್ಬಂಧ ಹಾಕಿ ಅವ್ರನ್ನ ಕಳಿಸಿಕೊಟ್ರು. ಅದು ಎಂ ಕೆ ಹುಬ್ಬಳ್ಳಿಯಲ್ಲಿ ಆದ ಇದು ಒಂದು ಘಟನೆ. ಆವಾಗ ನೋಡ್ರಿ, ಬೇರೆ ಬೇರೆ ನಾಟಕಗಳನ್ನು ಆಡಿದರೂ ಸಹಿತ ಅದರಲ್ಲಿ ಸಂಭಾಷಣೆ, ಹಾಡುಗಳೆಲ್ಲ ಈ ಸ್ವಾತಂತ್ರ್ಯಕ್ಕೆ ಸಂಬಂಧಪಟ್ಟಂಗೆ ಇರ್ತಿದ್ವು. ಆ ಅವರು ಕಿತ್ತೂರು ರುದ್ರಮ್ಮ ನಾಟಕದಲ್ಲಿ ಒಂದು ನಮ್ಮ ತಂದೆಯವರು ಹಾಡ್ತಿದ್ದದ್ದು ಹಾಡೋದು, ಅಂದ್ರೆ ಅವ್ರು ಹಾಡ್ತಿದ್ದದ್ದಲ್ಲ, ಆ ನಾಟಕದಲ್ಲಿದ್ದ ಹಾಡು ನಮ್ಮ ತಂದೆಯವರು ನಮಗೆ ಹೇಳಿದರು. ಅವ್ರು ಈಗಲೂ ಅವನ್ನ ತಮ್ಮ ಡೈರಿಯಲ್ಲಿ ಬರೆದಿಟ್ಟಾರೆ. ಅವು ಮನೆಯಲ್ಲಿ ಎಲ್ಲ ಇದಾವೆ. ಮುನ್ನೂರ ನಲವತ್ತೈದು ಹಾಡುಗಳು, ನಾಟಕದ ಹಾಡುಗಳು ನಮ್ಮ ಈಗ ನನ್ನ ಮನೆಯಲ್ಲಿ ಅದಾವ. ಅದ್ರಾಗಿನ ಒಂದು ಲಾವಣಿ ಏನು ಹೇ ಅಂತದೆ ಅಂದರೆ, ಹದ್ದು ಕಾಗೆ ನರಿ ನಾಯಿಗಳಿಗೆಲ್ಲ ಗುಲಾಮಗಿರಿ ಸೇರುವುದಿಲ್ಲ, ಸುಖ ಶಾಂತಿಯ ಸುಖ ಶಾಂತಿಯ ಬೇಡುವವೆಲ್ಲ, ಇದು ಹಿಂಗೆ ಮುಂದುವರಿತದೆ. ಇಂಥ ಹಾಡುಗಳು ಆವಾಗ ಅವರ ನಾಟಕಗಳಲ್ಲಿ ಇರ್ತಿದ್ವು. ಆಮೇಲೆ ಈ ಅದು ಇದನ್ನು ಹೇಳಿದ್ದಾರೆ, ವಾಲಿ ಚೆನ್ನಪ್ಪನವರು ನಾಟಕ ನಡೆದಾಗ ಬರ್ತಾಯಿದ್ರು. ಅವರು ಎಲ್ಲೋ ಬೆಂಕಿ ಹಚ್ಚನೋ ಅಥವಾ ಪೋಸ್ಟ್ ಆಫೀಸ್ ಸುಟ್ಟು ಏನೋ ಸರ್ಕಾರಿ ಕಚೇರಿಗಳಿಗೆ ಲೂಟಿ ಮಾಡೇನೋ ಇವನ್ನೆಲ್ಲ ಬರ್ತಿದ್ರು. ರಾತ್ರಿ ಅವರಿಗೆ ಆಶ್ರಯ ಕೊಡ್ತಿದ್ರು. ಅವ್ರಿಗೆ ಬಣ್ಣ ಹಚ್ಚಿ ಮೀಸೆ ಹಚ್ಚಿ ಅವರೂ ಒಬ್ಬ ಕಲಾವಿದರು ಅಂತ ಅಂತ ಬಿಂಬಿಸಿ ಅವ್ರಿಗೆ ಇದು ಮಾಡ್ತಾರೆ. ಯಾಕಂದರೆ ಪೊಲೀಸರು ಅವ್ರನ್ನ ಹುಡುಕೊಂತ ಬೆನ್ನು ಹತ್ತಿ ಬರ್ತಿದ್ರು. ಅಷ್ಟರೊಳಗೆ ಇವ್ರಿಗೆ ಅವ್ರಿಗೆ ಪಾತ್ರ ಬದಲಿಸಿ ಅವ್ರಿಗೆ ದೋತ್ರ ಉಡಿಸ್ಕೊಂಡು ಆಮೇಲೆ ಬಣ್ಣ ಎಲ್ಲ ಹಚ್ಚಿ ಅವ್ರನ್ನ ಈ ಇದು ಇರ್ತದಲ್ಲ, ಈ ಕಾಮನ್ ಎಲ್ಲ ನಾಲ್ಕು ಜನ ಜೊತೆಗೆ ಹೋಗುವಂಥ ಪಾತ್ರ ಯಾವ ಇರ್ತಿದ್ದು ಅವ್ರ ಜೊತೆಗೆ ಸೇರಿಸಿ ಅವ್ರನ್ನೂ ಅಲ್ಲಿ ಸ್ಟೇಜ್ ಮೇಲೆ ತರ್ತಾಯಿದ್ರು. ಇಂಥ ಭೂಗತ ಚಳುವಳಿಗಾರರಿಗೂ ಸಹ ರಂಗಭೂಮಿ ನಮ್ಮ ತಂದೆಯವರ ಮುಖಾಂತರ ಅದು ಆಗಿದೆ ಅನ್ನೋದನ್ನು ನನಗೆ ಹೆಮ್ಮೆ ಅನ್ನಿಸ್ತಾ ಇದೆ. ಆಮೇಲೆ ಹತ್ತೊಂಬತ್ತು ನೂರ ನಲವತ್ತೆರಡರಲ್ಲಿ ಅವಾಗ ಇದರ ಚಳವಳಿ ಜೋರಾಯಿತು. ನಮ್ಮ ತಂದೆಯವರು ಅವಾಗ ವೈಭವಶಾಲಿ ನಾಟ್ಯ ಸಂಘದ ಜೊತೆಗೆ ಸೇರಿ ಒಂದು ನಾಟಕ ಆಡಿದರು. ಅದರ ನಾಟಕದ ಹೆಸರೇ ಚಲೇಜಾವ್. ಅದು ಸಾಮಾಜಿಕ ನಾಟಕ ಚಲೇಜಾವ್. ಅಷ್ಟೇ ಅಲ್ಲ, ನಮ್ಮ ತಂದೆಯವರು ತಮ್ಮ ಉಟ್ಟ ಬಟ್ಟೆಯನ್ನು ಅಲ್ಲೇ ಥಿಯೇಟ್ರ್ನ ಎದುರಿಗೆ ಸುಟ್ಟು ಆಮೇಲೆ ಅವತ್ತಿನಿಂದ ಖಾದಿ ಹಾಕಿದವರು ಅವರು ಸಾಯುವವರೆಗೂ ಖಾದಿ ತೊಟ್ಟಿಗೆ ತೊಟ್ಕೊಂಡೇ ಇದ್ದರು.
ಇದು ಬಾಳಪ್ಪನವರ ಕಂಪನಿ ಅಂತಲ್ಲ, ಬಾಳಪ್ಪನವ್ರ ಅನೇಕ ಕಂಪನಿಗಳು ಏಕೀಕರಣಕ್ಕೆ ಸಹಾಯ ಮಾಡಿದಾವ. ಬಾಳಪ್ಪನವರು ಕರ್ನಾಟಕ ಏಕೀಕರಣನ ಅಂತಲೇ ಒಂದು ನಾಟಕ ಆಡ್ತಿದ್ರು. ಅದನ್ನು ಬೈಲಹೊಂಗಲದಲ್ಲಿ ಅವಾಗ ಅಳವಂಡಿ ಶಿವಮೂರ್ತಿ ಸ್ವಾಮಿಗಳು ಬಂದು ಹತ್ತೊಂಬತ್ತು ನೂರ ನಲವತ್ತೊಂಬತ್ತರಲ್ಲಿ ಅದನ್ನ ಉದ್ಘಾಟನೆ ಮಾಡಿದರು. ಹತ್ತೊಂಬತ್ತು ನೂರ ಐವತ್ತಾರರವರೆಗೆ ಅಂದರೆ ಎಲ್ಲ ಭಾಷಾವಾರ ರಾಜ್ಯ ಆಗುವವರೆಗೆ ಈ ನಾಟಕ ಅವರು ಆಡ್ತಾಯಿದ್ರು. ಅಷ್ಟೇ ಅಲ್ಲ, ಅವರು ಬೆಳಗಾವಿ ಬಗ್ಗೆ ಬಹಳಷ್ಟು ಕಾಳಜಿ. ಅವ್ರು ಏನು ಮಾಡ್ತಿದ್ರು ಅಂದರೆ, ತಮ್ಮ ಕಂಪನಿ ಸ್ವಂತ ನಾಟಕ ಕಂಪನಿ ಆದಮೇಲೆ ಕಲಾ ವೈಭವ ನಾಟ್ಯ ಸಂಘ ಬೆಳಗಾವಿ, ಅದರ ಕೌನ್ಸ್ನೊಳಗೆ ಕರ್ನಾಟಕ ರಾಜ್ಯ ಅಂತ ಬರೆದಿದ್ದರು. ಇದು ನಂದಗಡದಲ್ಲಿದ್ದಾಗ ಈ ಅಲ್ಲಿ ಕೆಲವು ಮರಾಠಿಗರು ಅದನ್ನು ಸುಟ್ಟು ಹಾಕಿದ್ರು, ಥಿಯೇಟ್ರನ್ನೇ ಸುಟ್ಟು ಹಾಕಿಬಿಟ್ರು. ಆಮೇಲೆ ಅಲ್ಲಿಯ ಕೆಲವು ಕನ್ನಡಿಗರು ಲಿಂಗಾಯತರೆಲ್ಲ ಕೂಡಿಸಿ ಸಹಾಯ ಮಾಡಿ ಅದನ್ನು ನಿಲ್ಸೋಕ್ಕೆ ಬಹಳಷ್ಟು ಸಹಾಯ ಮಾಡಿದರು. ಆ ಮತ್ತು ಬೇರೆ ಈ ರೀತಿ ಅವರು ಸಹಾಯ ಮಾಡಿದರು. ಅಷ್ಟೇ ಅಲ್ಲ, ಬೆಳಗಾವಿಗೆ ಮಹಾಜನ ಆಯೋಗ ಬಂದಿತ್ತು. ಈ ಕನ್ನಡ ಮಹಾರಾಷ್ಟ್ರ ಮತ್ತು ಇದಕ್ಕಾಗಿ ಇದಕ್ಕೆ ಏನು ನೇಮಿಸಿದ್ರು ಆ ಮಹಾಜನ ಆಯೋಗಕ್ಕೆ ಇವರು ಸಂಕೇಶ್ವರದಲ್ಲಿ ಇವ್ರ ಕಂಪನಿ ನಡೀತಾ ಇತ್ತು. ಆವಾಗ ಹತ್ತೊಂಬತ್ತು ನೂರ ಐವತ್ತಾರು ಇರ್ಬೋದು, ಅರವತ್ತೆಂಟು ಏನೋ ಇರ್ಬೋದು. ಆವಾಗ ತಮ್ಮ ಕಂಪನಿಯ ಅವತ್ತಿನ ಅಂದರೆ ಇಲ್ಲಿ ನಾಟಕ ನಡೆದಾಗಿನ ಯಾವ್ಯಾವ ರೀತಿ ಕಲೆಕ್ಷನ್ ಡೈಲಿ ಆಗ್ತಿತ್ತು ಕನ್ನಡ ನಾಟಕಗಳಿಗೆ. ಅಷ್ಟೇ ಅಲ್ಲ, ಹೌಸ್ ಟಾಕೀಸ್ನಲ್ಲಿ ನಾಟಕ ನಡೀತಿದ್ದು. ಒಂದೇ ಟೈಮ್ಗೆ ಮೂರು ಕಂಪನಿಗಳ ಕನ್ನಡ ನಾಟಕಗಳು ಇಲ್ಲಿ ಈ ನಾಟಕ ಆಡ್ತಿದ್ರು. ಅದನ್ನು ಶಿವಾನಂದ್ ಥಿಯೇಟ್ರು, ಹೌಸ್ ಟಾಕೀಸು ಈ ರೀತಿ, ಮತ್ತು ಒಂದು ಬೇರೆ ಕಡೆ ಥಿಯೇಟ್ರ್ ಹಾಕಿ ಈ ರೀತಿ ನಾಟಕಗಳು ನಡೀತಾ ಇದ್ವು. ಅದನ್ನು ಅವರು ಮಹಾಜನ್ ಕಮಿಷನ್ನಿಗೆ ಆ ವರದಿ ಅವನ್ನೆಲ್ಲ ರಿಪೋರ್ಟ್ಗಳನ್ನು ಕೊಟ್ಟು, ಆದ್ದರಿಂದ ಇದು ಬೆಳಗಾವಿ ಕನ್ನಡ ಕರ್ನಾಟಕಕ್ಕೆ ಸೇರಬೇಕು ಅನ್ನೋದನ್ನು ತಮ್ಮ ರೀತಿಯಿಂದ ಅವರು ಅದಕ್ಕೆ ಸಹಾಯ ಮಾಡಿದರು. ಈ ರೀತಿ ಕನ್ನಡ ಕನ್ನಡದ ಬಗ್ಗೆ ಅವರಿಗೆ ಬಹಳಷ್ಟು ಗೌರವ. ರಂಗಭೂಮಿ ಅಂತೂ ಪ್ರಶ್ನೆ ಇಲ್ಲ. ಅಷ್ಟೇ ಅಲ್ಲ, ವಿದ್ಯೆ ಬಗ್ಗೆನೂ ಅವ್ರಿಗೆ ಬಹಳಷ್ಟು ಗೌರವ. ಅವರು ಹೋದಲ್ಲೆಲ್ಲ ಆವಾಗ ಲೋಕ ಸರ್ಕಾರಿ ಶಾಲೆಗಳು ಇರ್ತಿರಲಿಲ್ಲ, ಲೋಕಲ್ ಬೋರ್ಡ್ ಶಾಲೆಗಳು. ಆ ಶಾಲೆಗಳಿಗೆ ರು ಕೋಣೆಗಳು ಬಹಳ ಕಡಿಮೆ ಇರ್ತಿದ್ವು. ಒಂದು ಅಥವಾ ಎರಡು ಕೋಣೆಯಲ್ಲಿ ಇದು ಅವ್ರು ಕ್ಲಾಸ್ ನಡೆಸ್ತಾ ಇದ್ದರು, ನಾಲ್ಕೈದು ಕ್ಲಾಸ್ಗಳನ್ನು. ಅದಕ್ಕೆ ಇವ್ರು ಏನು ಮಾಡ್ತಿದ್ರು ಅಂದ್ರೆ, ಒಂದು ದಿವಸ ಕೊನೆಯ ದಿವಸ ನಾಟಕ ಆಡಿ ಅದರಿಂದ ಬರುವ ಹಣವನ್ನು ಆ ಇದಕ್ಕೆ ಕೊಟ್ಟು ಅದಕ್ಕೆ ಕೋಣೆ ಕಟ್ಟೋಕ್ಕೆ ಸಹಾಯ ಮಾಡ್ತಿದ್ದರು. ಅಷ್ಟೇ ಅಲ್ಲ, ತಮ್ಮ ಬಸವೇಶ್ವರ ನಾಟಕ ಆದಾಗ ಆ ಬಸವೇಶ್ವರ ನಾಟಕ ಮುಗಿದ ಮೇಲೆ ಒಂದು ಜೋಳಿಗೆ ಹಾಕಿ ಹೊರಗಡೆ ನಿಂತು ಜೋಳಿಗೆ ಹಾಕಿ ಅದನ್ನು ಆ ಬಂದ ಹಣದಿಂದ ಬಸವೇ ಬೆಲ್ಲದ ಬಾಗೇವಾಡಿಯ ಬಸವಣ್ಣನ ದೇವಸ್ಥಾನ ಜೀರ್ಣೋದ್ಧಾರಕ್ಕೆ, ಯಾಕಂದರೆ ಅವಾಗ ಸರ್ಕಾರದ ಸಹಾಯ ಸಿಗ್ತಿರಲಿಲ್ಲ, ಜೀರ್ಣೋದ್ಧಾರಕ್ಕೆ ಇವರು ಆ ರೀತಿ ಸಹಾಯ ಮಾಡ್ತಿದ್ದರು. ಆ ರೀತಿ ಬಾಳಪ್ಪನವರು ಅಥವಾ ಬಾಳಪ್ಪನವರಾಗಲಿ ಅಥವಾ ಉಳಿದ ಕಂಪನಿಯವರಾಗಲಿ ಬಹಳಷ್ಟು ಸ್ವಾತಂತ್ರ್ಯ, ಏಕೀಕರಣ ಹಾಗೂ ಉಳಿದ ಸಮಾಜ ಸೇವೆಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ತಮ್ಮದೇ ಆದ ರೀತಿಯಲ್ಲಿ ಈ ಅಥವಾ ತಮ್ಮ ಕ್ಷೇತ್ರದಿಂದ ಸೇವೆ ಸಲ್ಲಿಸಿದ್ದಾರೆ. ಅದಕ್ಕೆ ಇವತ್ತು ನಮ್ಮನ್ನು ಕರೆದು ಗೌರವ ಮಾಡಿದ ಈ ಸಂಘಟನೆಗಳಿಗೆ ನಾನು ಮತ್ತೊಮ್ಮೆ ನನ್ನ ವಂದನೆಗಳನ್ನು ಹೇಳಿಸಿ ನನ್ನ ಎರಡು ಮಾತಿಗೆ ವಿರಾಮ ಕೊಡ್ತೇನೆ.